ಪ್ರಿಯ ವೀಕ್ಷಕರೇ, kali ಮತ್ತು kalki ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ಎಲ್ಲ ಕಡೆ ಫ್ರೀಬೀಸ್ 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 ಎಂಬ ಪದನಾಮ ಕೇಳುತ್ತಿದ್ದೇವೆ. ಇದು ಯಾಕೆ, ಎಲ್ಲಿಂದ ಬಂತು, ಯಾವ ಕಾರಣಕ್ಕೆ ಬರುತ್ತಿದೆ ಎಂಬುದನ್ನು ನೋಡೋಣ. ಈಗ ಮಹಿಳಾ ಮತದಾರರ ಮನಸ್ಸು ಗೆದ್ದರೆ ಚುನಾವಣೆಯನ್ನೇ ಗೆದ್ದಂತೆ ಎನ್ನುವುದು ಈಗಿನ ಭಾರತೀಯ ಪಕ್ ರಾಜಕೀಯ ಪಕ್ಷಗಳ ಸದ್ಯದ ಲೆಕ್ಕಾಚಾರವಿರಬಹುದೆಂದು ಎಲ್ಲ ಪಕ್ಷಗಳು ಮಹಿಳಾ ಜನತೆಗೆ ಫ್ರೀಬೀಸ್ ಕೊಡುಗೆಯನ್ನು ನೀಡಲು ಯೋಚಿಸುತ್ತಿವೆ. ಮತ್ತು ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಮಹಿಳೆಯರ ಖಾತೆಗೆ ಇಂತಿಷ್ಟು ಹಣ ಹಾಕುತ್ತೇವೆ ಎನ್ನುವ ಹೊಸ ಪ್ರಣಾಳಿಕೆಯನ್ನು ರಾಜಕೀಯ ಪಕ್ಷಗಳು ತರುತ್ತಿವೆ. ಅದೇ ರೀತಿ ಕರ್ನಾಟಕದಲ್ಲೂ ಸಹ ಕಳೆದ ಬಾರಿ ಗೃಹಲಕ್ಷ್ಮಿ ಎಂಬ ಯೋಜನೆಯಡಿ ಮಹಿಳಾ ಖಾತೆದಾರಿಗೆ ಎರಡು ಸಾವಿರಗಳನ್ನು ನಮ್ಮ ಸರ್ಕಾರ ಬಂದಾಗ ಕೊಡುತ್ತೇವೆ ಎಂದು ಆಶ್ವಾಸನೆ ನೀಡಿದ್ದರು. ಪ್ರಸ್ತುತ ಹರಿಯಾಣದಲ್ಲಿ ಕಾಂಗ್ರೆಸ್ ಮತ್ತು ಅಧಿಕಾರಕ್ಕೆ ಬರಲು, ಬಿ ಜೆ ಪಿ ಅಧಿಕಾರದಲ್ಲಿ ಉಳಿಯಲು ಹವಣಿಕೆಯಲ್ಲಿದ್ದು, ಇವೆರಡೂ ಪಕ್ಷಗಳ ದೃಷ್ಟಿ ನೆಟ್ಟಿರುವುದು ಮಹಿಳಾ ಮತಗಳ ಮೇಲೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಹದಿನೆಂಟರಿಂದ ಅರವತ್ತು ವರ್ಷದ ಒಳಗಿನ ಪ್ರತಿ ಮಹಿಳೆಗೆ ಪ್ರತಿ ತಿಂಗಳು ಎರಡು ಸಾವಿರ ನೀಡುವುದಾಗಿ ಭರವಸೆ ನೀಡಿದೆ. ಇದರ ಬೆನ್ನಲ್ಲೇ ಬಿ ಜೆ ಪಿಯ ಲಾಡೋ ಲಕ್ಷ್ಮಿ ಯೋಜನೆಯನ್ನು ಪ್ರಣಾಳಿಕೆಯಲ್ಲಿ ಸೇರಿಸಿ ಮಹಿಳೆಯರಿಗೆ ಮಾಸಿಕ ಎರಡು ಸಾವಿರದ ನೂರು ನೀಡುವುದಾಗಿ ಘೋಷಣೆ ಮಾಡಲಾಗಿದೆ ಬಿ ಜೆ ಪಿಯ ಪ್ರಣಾಳಿಕೆಯಲ್ಲಿ. ದಿಲ್ಲಿಯಲ್ಲಿ ಗದ್ದುಗೆ ಇರುವ ಆಪ್ ಸರ್ಕಾರವೂ ಸಹ ಇದರಿಂದ ಹೊರತಾಗಿ ಬಿದ್ದಿಲ್ಲ. ಪ್ರತಿ ಮಹಿಳಾ ಖಾತೆದಾರರಿಗೆ ಹದಿನೆಂಟು ವರ್ಷ ಏರ್ಪಟ್ಟ ಮಹಿಳಾ ಮತ ಮತದಾರರಿಗೆ ಒಂದು ಸಾವಿರ ರೂಗಳನ್ನು ಮಾಸಿಕವಾಗಿ ನೀಡಲಾಗುವುದೆಂದು ಪ್ರಣಾಳಿಕೆಯಲ್ಲಿ ತಿಳಿಸಿದ್ದಾರೆ. ಪಂಜಾಬ್ ಆಪ್ ಸರ್ಕಾರವೂ ಸಹ ಕಳೆದ ಬಾರಿ ಎರಡು ಸಾವಿರ ರೂಗಳನ್ನು ನೀಡುವುದಾಗಿ ಭರವಸೆ ನೀಡಿತ್ತು. ಆದರೆ ಈ ವರ್ಷದಿಂದ ಜಾರಿ ಮಾಡುವುದಾಗಿ ಸಿ ಎಂ ಭಗವಂತ್ ಮಾನ್ ಮಾರ್ಚ್ ಕಳೆದ ಮಾರ್ಚ್ನಲ್ಲಿ ತಿಳಿಸಿದ್ದರು. ಬಿ ಜೆ ಪಿಯ ಮಧ್ಯಪ್ರದೇಶ ಸರ್ಕಾರ ಮುಖ್ಯಮಂತ್ರಿ ಲಾಡ್ಲಿ ಬೆಹನ್ ಯೋಜನೆಯಲ್ಲಿ ಆದಾಯ ಎರಡು ಸಾವಿರದ ಐದು ರೂಗಿಂತ ಕಡಿಮೆ ಇರುವ ಮಹಿಳೆಯರಿಗೆ ಪ್ರತಿ ತಿಂಗಳು ಸಾವಿರ ಒಂದು ಸಾವಿರ ರೂಗಳು ನೀಡಲಾಗುತ್ತಿತ್ತು. ಬಳಿಕ ಈ ಮೊತ್ತವನ್ನು ಇನ್ನೂರೈವತ್ತು ರೂಗೆ ಹೆಚ್ಚಿಸುವ ಕಾರಣ ಈಗ ಪ್ರತಿ ಮಹಿಳಾ ಖಾತೆದಾರಿಗೆ ಒಂದು ಸಾವಿರದ ಇನ್ನೂರ ಐವತ್ತು ರೂಗಳನ್ನು ಜಮೆಯಾಗುತ್ತಿದೆ. ಮುಖ್ಯಮಂತ್ರಿ ಮೋಹನ್ ಯಾದವ್ ಈ ಯೋಜನೆಯಡಿ ಮುಂದಿನ ದಿನಗಳಲ್ಲಿ ಮೂರು ಸಾವಿರ ರೂಗಳನ್ನು ನೀಡುವುದಾಗಿ ಭರವಸೆ ನೀಡಿದ್ದಾರೆ.
ಮಹಾರಾಷ್ಟ್ರ ಎನ್ ಡಿ ಎ ಸರ್ಕಾರ ಮುಖ್ಯಮಂತ್ರಿ ಮಾಜಿ ಲಡ್ಕಿ ಬೆಹನ್ ಯೋಜನೆ ಅಡಿ ಇಪ್ಪತ್ತೊಂದರಿಂದ ಅರವತ್ತೈದು ವರ್ಷ ವಯಸ್ಸಿನ ಮಹಿಳೆಯರಿಗೆ ಪ್ರತಿ ತಿಂಗಳು ಒಂದು ಸಾವಿರದ ಐನೂರು ರೂಗಳ ಸಹಾಯವನ್ನು ನೀಡಲಾಗುತ್ತಿದೆ ಮತ್ತು ರಾಜ್ಯದ ಒಂದು ಕೋಟಿ ಮಹಿಳೆಯರು ಈ ಯೋಜನೆಯನ್ನು ಪಡೆಯುತ್ತಿದ್ದಾರೆ ಎಂದು ಮಹಾರಾಷ್ಟ್ರ ಸರ್ಕಾರ ಅಧಿಕೃತವಾಗಿ ಪ್ರಕಟಿಸಲಾಗಿದೆ. ಹಿಮಾಚಲ ಪ್ರದೇಶ ಕಾಂಗ್ರೆಸ್ ಸರ್ಕಾರವು ಇಂದಿರಾ ಗಾಂಧಿ ಪ್ಯಾರಿ ಬೆಹನಾ ಸುಖ ಸಮ್ಮಾನ್ ನಿಧಿ ಇನ್ನೂ ಈ ಯೋಜನೆ ಜಾರಿಯಾಗಿಲ್ಲ. ಆದರೆ ಈ ಯೋಜನೆ ಇಪ್ಪತ್ತೈದರ ನಂತರ ಜಾರಿಯಾಗಲಿದೆ. ಹದಿನೆಂಟು ತುಂಬಿದ ಹೆಣ್ಣು ಮಕ್ಕಳಿಗೆ ಅರವತ್ತು ವರ್ಷದ ವಯಸ್ಸಿನ ಮಹಿಳೆಯರಿಗೆ ಪ್ರತಿ ತಿಂಗಳು ಒಂದು ಸಾವಿರದ ಐನೂರು ರೂಪಾಯಿ ನೀಡುವುದಾಗಿ ಹಿಮಾಚಲ ಪ್ರದೇಶದ ಕಾಂಗ್ರೆಸ್ ಸರ್ಕಾರ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಪಶ್ಚಿಮ ಬಂಗಾಳದ ಟಿ ಎಂ ಸಿ ಸರ್ಕಾರ, ಈ ಸರ್ಕಾರವು ಚುನಾವಣೆಗೂ ಮುನ್ನವೇ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರು ಲಕ್ಷ್ಮೀ ಭಂಡಾರ್ ಯೋಜನೆಯನ್ನು ಪ್ರಾರಂಭಿಸಿದರು. ಇಪ್ಪತ್ತೈದರಿಂದ ಅರವತ್ತು ವರ್ಷದ ಒಳಗಿನ ಮಹಿಳೆಯರಿಗೆ ಈ ಆರ್ಥಿಕ ನೆರವು ನೀಡಲಾಗುತ್ತದೆ. ಎಸ್ ಸಿ ಮತ್ತು ಎಸ್ ಟಿ ಮಹಿಳೆಯರಿಗೆ ಮಾಸಿಕವಾಗಿ ಸಾವಿರದ ಇನ್ನೂರು ಮತ್ತು ಇತರ ಮಹಿಳೆಯರಿಗೆ ಸಾವಿರ ರು ನೀಡಲಾಗುತ್ತಿದೆ. ಜಾರ್ಖಂಡ್ನಲ್ಲಿ ಇಪ್ಪತ್ತೊಂದರಿಂದ ಐವತ್ತು ವರ್ಷ ವಯಸ್ಸಿನ ಮಹಿಳೆಯರು ಪ್ರತಿ ತಿಂಗಳು ಒಂದು ಸಾವಿರ ರೂಗಳ ಸಹಾಯಧನ ಪಡೆಯುತ್ತಿದ್ದಾರೆ. ವಾರ್ಷಿಕ ಆದಾಯ ಮೂರು ಲಕ್ಷ ರೂಗಳಿಗಿಂತ ಕಡಿಮೆ ಇರುವ ಮಹಿಳೆಯರಿಗೆ ಮಾತ್ರ ಈ ಸಹಾಯಧನ ತಲುಪುತ್ತಿದೆ. ನಲವತ್ತೆಂಟು ಲಕ್ಷ ಮಹಿಳೆಯರು ಇದರ ಪ್ರಯೋಜನ ಪಡೆಯುತ್ತಿದ್ದಾರೆ. ಛತ್ತೀಸ್ಗಢ ಬಿ ಜೆ ಪಿ ಸರ್ಕಾರ ಮಹತಾರಿ ವಂದನಾ ಯೋಜನೆ ಅಡಿಯಲ್ಲಿ ಮಾರ್ಚ್ ಒಂದರಿಂದಲೇ ಈ ಯೋಜನೆ ಜಾರಿಗೆ ತರಲಾಗಿದೆ. ಈ ಯೋಜನೆಯ ಲಾಭ ಮಹಿಳೆಯರಿಗೆ ತಲಾ ಒಂದು ಸಾವಿರ ರೂಗಳಂತೆ ಹನ್ನೆರಡು ಕಂತುಗಳಲ್ಲಿ ವಾರ್ಷಿಕವಾಗಿ ಹನ್ನೆರಡು ಸಾವಿರ ರೂಪಾಯಿ ಆರ್ಥಿಕ ನೆರವು ನೀಡಲಾಗುತ್ತಿದೆ. ಇದು ಬಡವ ಮಹಿಳೆಯರಿಗೆ ಮಾತ್ರ ಲಾಭವಾಗುತ್ತಿದೆ ಎಂದು ಛತ್ತೀಸ್ಗಢ ಬಿ ಜೆ ಪಿ ಸರ್ಕಾರ ತಿಳಿಸಿದೆ. ಮಹಾರಾಷ್ಟ್ರದ ಎನ್ ಡಿ ಎ ಸರ್ಕಾರ ಮಹಾರಾಷ್ಟ್ರದಲ್ಲಿ ಕಳೆದ ತಿಂಗಳಷ್ಟೇ ಸರ್ಕಾರವು ಮುಖ್ಯಮಂತ್ರಿ ಮಾಜಿ ಲಡ್ಕಿ ಬಹನ್ ಯೋಜನೆ ಘೋಷಣೆ ಮಾಡಿದೆ. ಅದರಲ್ಲಿ ವಾರ್ಷಿಕ ಆದಾಯ ಎರಡು ಪಾಯಿಂಟ್ ಐದು ಲಕ್ಷ ರೂಗಳಿಗಿಂತ ಕಡಿಮೆ ಇದ್ದಲ್ಲಿ ಇಪ್ಪತ್ತೊಂದರಿಂದ ಅರವತ್ತೈದು ವರ್ಷ ವಯಸ್ಸಿನ ಮಹಿಳೆಯರಿಗೆ ಪ್ರತಿ ತಿಂಗಳು ಒಂದು ಸಾವಿರದ ಐನೂರು ರೂಗಳ ಸಹಾಯವನ್ನು ಮಹಿಳೆಯರ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತಿದೆ ಎಂದು ಅಲ್ಲಿನ ಮಹಾರಾಷ್ಟ್ರ ಎನ್ ಡಿ ಎ ಸರ್ಕಾರ ತಿಳಿಸಿದೆ. ತಮಿಳುನಾಡಿಗೆ ಬಂದಲ್ಲಿ ತಮಿಳುನಾಡಿನ ಡಿ ಎಂ ಕೆ ಸರ್ಕಾರ ಸೆಪ್ಟೆಂಬರ್ ಇಪ್ಪತ್ತ್ಮೂರರಿಂದಲೇ ಮಹಿಳೆಯರ ಖಾತೆಗೆ ಹಣ ಹಾಕುತ್ತಿದೆ. ಇಪ್ಪತ್ತೊಂದು ವರ್ಷಕ್ಕಿಂತ ಮೇಲ್ಪಟ್ಟ ಮಹಿಳೆಯರಿಗೆ ಪ್ರತಿ ತಿಂಗಳು ಸಾವಿರದ ಇನ್ನೂರು ನೀಡಲಾಗುತ್ತಿದೆ. ವಾರ್ಷಿಕ ಆದಾಯ ಎರಡೂವರೆ ಲಕ್ಷ ಕಡಿಮೆ ಇರುವ ಮತ್ತು ಜಮೀನು ಹತ್ತು ಎಕರೆಗಿಂತ ಕಡಿಮೆ ಇರುವ ಮತ್ತು ವಾರ್ಷಿಕ ಮೂರು ಸಾವಿರದ ಆರುನೂರು ಯೂನಿಟ್ಗಿಂತ ಕಡಿಮೆ ವಿದ್ಯುತ್ ಬಳಸುತ್ತಿರುವ ಕುಟುಂಬದ ಯಜಮಾನರಿಗೆ ಈ ಹಣವನ್ನು ನೀಡಲಾಗುತ್ತಿದೆ. ಅದೇ ರೀತಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯಡಿ ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈ ಹತ್ತೊಂಬತ್ತರಂದು ಸಿದ್ದರಾಮಯ್ಯ ಸರ್ಕಾರವು ಗೃಹಲಕ್ಷ್ಮಿ ಯೋಜನೆಯನ್ನು ಆರಂಭಿಸಿದೆ. ಪ್ರತಿ ಮಹಿಳಾ ಮತದಾರರಿಗೆ, ಕುಟುಂಬದ ಮತದಾರರಿಗೆ ಎರಡು ಸಾವಿರ ರೂಗಳನ್ನು ನೀಡಲಾಗುತ್ತಿದೆ. ಆದರೆ ಆ ಕುಟುಂಬದಲ್ಲಿ ಅಥವಾ ಕುಟುಂಬದಲ್ಲಿ ಯಾರಾದರೂ ಒಬ್ಬರು ತೆರಿಗೆಯನ್ನು ಪಾವತಿಸುತ್ತಿದ್ದರೆ ಅಂತಹ ಮಹಿಳಾ ಕುಟುಂಬದಲ್ಲಿರುವ ಮಹಿಳೆಗೆ ಎರಡು ಸಾವಿರ ರೂಗಳನ್ನು ಅಧಿಕೃತವಾಗಿ ಸರ್ಕಾರವು ಪ್ರಕಟಿಸಿದೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್.